ನಮಸ್ಕಾರ, ನೀವು ನೋಡ್ತಿದ್ದೀರಾ ಶ್ರೀ Marikamba Digital Tv, ನಾನ್ ಸೃಷ್ಟಿ ನಾಯ್ಕ್. ಪ್ರತಿಷ್ಠಿತ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಆಗಿರುವ ಕೆಡಿಸಿಸಿ ಬ್ಯಾಂಕ್ ಚುನಾವಣೆಗೆ ದಿನಗಣನೆ ಆರಂಭವಾಗಿದ್ದು, ಎಲೆಕ್ಷನ್ ಕಾವು ಜೋರಾಗತೊಡಗಿದೆ. ಈ ಮಧ್ಯೆ ಚುನಾವಣೆಯಲ್ಲಿ ಯಾವುದೇ ರೀತಿಯ ಅಧಿಕಾರ ದುರ್ಬಳಕೆಯಾಗಬಾರದು ಎಂದು ಕೆಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಶಿವರಾಮ್ ಹೆಬ್ಬಾರ್ ಆಗ್ರಹಿಸಿದ್ದಾರೆ.
ಕೆಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಯಾವುದೇ ರೀತಿಯ ಅಧಿಕಾರ ದುರ್ಬಳಕೆ ಆಗಬಾರದು. ನಾಮಪತ್ರಗಳ ಪರಿಶೀಲನೆ, ಸ್ವೀಕೃತಿ ಅಥವಾ ತಿರಸ್ಕಾರ ಯಾವುದೇ ಪ್ರಭಾವದಿಂದ ಬದಲಾಗಬಾರದು ಎಂದು ಶಾಸಕ ಹಾಗೂ ಕೆಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಶಿವರಾಮ್ ಹೆಬ್ಬಾರ್ ಹೇಳಿದರು.
ನಮ್ಮೆಲ್ಲರ ಸಹಕಾರದಿಂದ, ನನ್ನೆಲ್ಲ ಆಡಳಿತ ಕಮಿಟಿಯ ಸಹಕಾರದಿಂದ ಬ್ಯಾಂಕ್ ಪ್ರಗತಿಯ ಹೆಜ್ಜೆಯನ್ನು ಕಳೆದ ಐದು ವರ್ಷದಲ್ಲಿ ನಾವು ಕಂಡಿದ್ದೇವೆ. ಆರ್ಥಿಕವಾಗಿ ಈ ಬ್ಯಾಂಕು ಈ ಜಿಲ್ಲೆಯ ಕೃಷಿಕನ, ಕೃಷಿ ಕಾರ್ಮಿಕನ, ಉದ್ಯೋಗಿಗಳ ಹಾಗೂ ಬ್ಯಾಂಕಿನಲ್ಲಿ ಹಣವನ್ನು ತೊಡಗಿಸ್ತಕ್ಕಂಥ ನನ್ನ ಠೇವಣಿದಾರರ ಹಿತದೃಷ್ಟಿ, ಬದ್ಧತೆ, ಇದು ನಮ್ಮ ಮೂಲಭೂತವಾಗಿರ್ತಕ್ಕಂಥ ಗುರಿ. ಈ ಗುರಿಯನ್ನು ಬ್ಯಾಂಕು ನೂರ ಐದು ವರ್ಷಗಳ ಕಾಲ ಡಾಕ್ಟರ್ ಪಂಡಿತ್ ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನದಲ್ಲಿ, ಸಂಸ್ಥಾಪಕ ಅಧ್ಯಕ್ಷ ಆಗಿರ್ತಕ್ಕಂಥ ಪಂಡಿತರ ಮಾರ್ಗದರ್ಶನ, ಇನ್ನೂ ಅನೇಕ ಹಿರಿಯರ ಅಜ್ಜಿಬಾಳ ಹೆಗಡೆಯವರು, ಆರ್ ಎಸ್ ಭಾಗವತರು, ಶಾಂತಾರಾಮ ಹೆಗಡೆಯವರು, ಹತ್ತು ಹಲವು ಜನ ಹಿರಿಯರ ನೂರ ಐದು ವರ್ಷಗಳ ಆಡಳಿತ ಈ ಸಂಸ್ಥೆಯನ್ನು ಇವತ್ತು ಮೂರನೇ ಮಹಡಿಗೆ ತೆಗೆದುಕೊಂಡು ಹೋಗಿ ಮುಟ್ಟಿಸಿದೆ. ಇದೇ ರೀತಿ ಮತ್ತಷ್ಟು ಎತ್ತರಕ್ಕೆ ಬ್ಯಾಂಕು ರಾಜ್ಯ ಮಟ್ಟಕ್ಕೆ ಬೆಳಿಬೇಕು. ಈ ಜಿಲ್ಲೆಯ ರೈತ ಆಶಾಕಿರಣವಾಗಿ ಬ್ಯಾಂಕ್ ನಿಲ್ಲಬೇಕು. ಈ ಜಿಲ್ಲೆಯ ಪ್ರಾಥಮಿಕ ಪತ್ತಿನ ಸಹಕಾರಿ ಸಂಘಗಳ ಎಲ್ಲ ಕಷ್ಟಗಳನ್ನು ದೂರ ಮಾಡ್ತಕ್ಕಂಥ ಸಂಸ್ಥೆ ಇದಾಗಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ಠೇವಣಿದಾರರ ಭದ್ರತೆ ಮತ್ತು ಅವರ ವಿಶ್ವಾಸವನ್ನು ದೊರಕಿಸ್ಕೊಳ್ತಕ್ಕಂಥ ಸಂಸ್ಥೆ ಇದಾಗಬೇಕು ಹೇಳುವಂಥದ್ದೇ ನನ್ನ ಬಯಕೆ. ಆ ಹಿನ್ನೆಲೆಯಲ್ಲಿ ಕಳೆದ ನಾಲ್ಕು ಅವಧಿಯಲ್ಲಿ ನಾನು ಬ್ಯಾಂಕ್ನಲ್ಲಿ ಕೆಲಸ ಮಾಡುವಾಗ ಅದೇ ದೃಷ್ಟಿಕೋನವನ್ನು ಇಟ್ಟು ಕೆಲಸ ಮಾಡ್ಕೊಂಡು ಬಂದಿದ್ದೇನೆ. ಪುನಃ ಮತ್ತೊಮ್ಮೆ ಈ ಸಂಸ್ಥೆ ಅದೇ ಹೆಜ್ಜೆಯನ್ನು ಇಡಬೇಕು ಅಂತ ಬಯಸಿದ್ದೇನೆ. ಈ ಜಿಲ್ಲೆಯ ಸಹಕಾರಿಗಳು ಇಡೀ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಪ್ರಭಾವಿ ಅಷ್ಟೇ ಅಲ್ಲ, ಅತ್ಯಂತ ಬುದ್ಧಿಯನ್ನು ಹೊಂದಿರತಕ್ಕಂಥ ಸಹಕಾರಿಗಳು. ಕರ್ನಾಟಕ ರಾಜ್ಯದಲ್ಲಿ ಸಹಕಾರಿ ಕ್ಷೇತ್ರ ಏನಾದರೂ ತನ್ನದೇ ಆದಂಥ ಪಾವಿತ್ರ್ಯತೆಯನ್ನು ಇಟ್ಟುಕೊಂಡು ಬಂದಿದೆ ಅಂತಂದರೆ ಮೊದಲು ಎರಡನೇ ಸ್ಥಾನದಲ್ಲಿ ಉತ್ತರ ಕನ್ನಡ ಜಿಲ್ಲೆ ಇದೆ. ಅದನ್ನು ನಾವೆಲ್ಲರೂ ಇಡೀ ಸಹಕಾರಿಗಳು, ನಾನು ಯಾವುದೇ ರಾಜಕೀಯ ಪಕ್ಷ ಯಾರನ್ನೂ ಕೂಡ ದೂಷಣೆ ಮಾಡೋದಿಲ್ಲ, ಇಡೀ ಸಹಕಾರಿಗಳು ಇಷ್ಟೇ ಗೌರವದಿಂದ ಮುನ್ನಡೆಸ್ಕೊಂಡು ಹೋಗ್ಬೇಕಂತ ಆದ್ಯತೆ ಮತ್ತು ಅವಶ್ಯಕತೆ ಇದೆಲ್ಲವೂ ನಮ್ಮೆಲ್ಲರ ಮೇಲೆ ಇದೆ ಅಂತೇಳಿ ಭಾವಿಸಿದ್ದೇನೆ. ನನ್ನ ಚುನಾವಣೆಯಲ್ಲಿ ನಾನು ಇರ್ತಕ್ಕಂಥ ನಿವೇದನೆ ಒಂದೇ. ಚುನಾವಣೆ ಇಪ್ಪತ್ತೈದನೇ ತಾರೀಕು ಆಗತ್ತೆ, ಹದಿನೇಳನೇ ತಾರೀಕು ನಾಮನಿರ್ದೇಶನ ಮುಗಿಯತ್ತೆ, ಹದಿನೆಂಟನೇ ತಾರೀಕು ಪರಿಶೀಲನೆ ನಡೆಯುತ್ತೆ, ಅಂದರೆ ಸ್ಕ್ರೂಟ್ನಿ ನಡೆಯುತ್ತೆ. ನಾನು ಚುನಾವಣಾ ಅಧಿಕಾರಿಗಳು ಸೇರಿದಂತೆ ಜಿಲ್ಲಾ ಚುನಾವಣಾಧಿಕಾರಿ, ನಿರ್ವಾಚನಾಧಿಕಾರಿ ಮತ್ತು ಸಹಕಾರಿ ಕ್ಷೇತ್ರಾಧಿಕಾರಿಗಳು ಸೇರಿದಂತೆ ನಾನು ಎಲ್ಲರಿಗೂ ವಿನಂತಿ ಮಾಡ್ತೇನೆ, ಅಪೇಕ್ಷೆ ಪಡ್ತೇನೆ, ನಿಷ್ಪಕ್ಷಪಾತವಾಗಿ ಯಾವುದೇ ಟೀಮ್ನಲ್ಲಿ ನಿಂತವರಲ್ಲಿ ಕಾನೂನಿನ ಅಡಿಯಲ್ಲಿ ಪುಸ್ತಕದಲ್ಲಿ ಏನೆಲ್ಲ ಬರ್ಕೊಂಡಿದೆಯೋ ಅದರ ಆಧಾರದ ಮೇಲೆ ರಿಜೆಕ್ಷನ್ ಮತ್ತು ಸೆಲೆಕ್ಷನ್ ಆಗಬೇಕು. ಯಾವುದೇ ಒತ್ತಡಕ್ಕೆ ಮಣಿದು, ಯಾವುದೇ ಪ್ರಭಾವಕ್ಕೆ ಒಳಗಾಗಿ, ಯಾವ ಕಾರಣಕ್ಕೂ ಅಭ್ಯರ್ಥಿಗಳ ನಾಮನಿರ್ದೇಶನವನ್ನು ರಿಜೆಕ್ಟ್ ಮಾಡ್ತಕ್ಕಂಥದ್ದನ್ನು ನಾವು ಸುತಾರಾಮ್ ಒಪ್ಪೋದಿಲ್ಲ. ಇದಕ್ಕೆ ನಾವೆಲ್ಲ ರೀತಿಯ ಪ್ರತಿಭಟನೆಯನ್ನು ಮಾಡ್ತೇವೆ. ಕಾನೂನುಬದ್ಧ ಚುನಾವಣೆ ನಡೀಲಿ, ಸೋಲೋ ಸೋಲ್ತಾರೆ, ಗೆಲ್ಲೋ ಗೆಲ್ತಾರೆ, ಗೆದ್ದೋ ಸೋಲ್ತಾರೆ, ಸೋತೋ ಗೆಲ್ತಾರೆ. ಆದರೆ ನಾಮನಿರ್ದೇಶನದಲ್ಲಿ ಅನಗತ್ಯವಾಗಿರ್ತಕ್ಕಂಥ ಸಂಗತಿಗಳನ್ನು ತಂದು ನಾಲ್ಕು ನಾಲ್ಕು ವಕೀಲರನ್ನು ಕಣ್ಮುಂದಿಟ್ಟು ವ್ಯತಿರಿಕ್ತವಾದಂಥ ವಾತಾವರಣ ಈ ಬ್ಯಾಂಕ್ನಲ್ಲಿ ಹಿಂದೂ ನಡೆದಿಲ್ಲ, ಇವತ್ತು ನಡಿಬಾರ್ದು, ಮುಂದೂ ನಡಿಬಾರ್ದು ಅಂತಕ್ಕಂಥದ್ದೇ ನನ್ನ ಅಧಿಕಾರಿಗಳಿಗೆ ನಾನು ಕೊಡ್ತಕ್ಕಂಥ.
ಯಲ್ಲಾಪುರ ಪ್ರಾಥಮಿಕ ಪತ್ತುಗಳ ನಿರ್ದೇಶಕ ಸ್ಥಾನಕ್ಕೆ ಬುಧವಾರ ನಾಮಪತ್ರ ಸಲ್ಲಿಸಿದ ಬಳಿಕ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಕೆಡಿಸಿಸಿ ಬ್ಯಾಂಕ್ ಚುನಾವಣೆಯ ಇತಿಹಾಸದಲ್ಲಿ ಅಧಿಕಾರದ ದುರ್ಬಳಕೆ ಆಗಿಲ್ಲ, ಇಂದು ಮುಂದು ಆಗಬಾರದು ಎಂಬುದೇ ನಮ್ಮ ಆಶಯ. ಯಾರೇ ಸ್ಪರ್ಧಿಸಲಿ, ಗೆಲ್ಲುವವರು ಗೆಲ್ಲಲಿ, ಸೋಲುವವರು ಸೋಲಲಿ, ಆದರೆ ಚುನಾವಣಾ ಪ್ರಕ್ರಿಯೆಯಲ್ಲಿ ಯಾವುದೇ ಲೋಪವಾಗಬಾರದು ಎಂದು ಹೇಳಿದರು.
ಒಬ್ಬ ಬ್ಯಾಂಕಿನ ನಮ್ಮ ನಿರ್ದೇಶಕ ಮಂಡಳಿಯ ಸದಸ್ಯರು ಅಸಿಸ್ಟೆಂಟ್ ಕಮಿಷನರ್ಗೆ ಕಾನೂನಿನ ಸಲಹೆಗಳನ್ನು ಕೊಡ್ತಕ್ಕಂಥದ್ದು ಅಷ್ಟು ಸರಿ ಹೋಗೋದಿಲ್ಲ.
ಅದಕ್ಕೆ ಜಾಯಿಂಟ್ ರಿಜಿಸ್ಟ್ರಾರ್ ಅಂತ ಹಿರಿಯ ಅಧಿಕಾರಿಗಳು ಬಂದು ಅವ್ರ ಕಡೆ ಸಲಹೆ ತಗೊಂಡ್ರೆ ಒಂದು ಪಾರದರ್ಶಕತೆ ಚುನಾವಣೆ ಆಗ್ಬೋದು ಅಂತಕ್ಕಂಥ ನಂಬಿಕೆ. ಅದು ಚುನಾವಣಾ ಅಧಿಕಾರಿ ಸೇರಿರ್ತಕ್ಕಂಥ ನಿರ್ಣಯ. ನಾನು ವಿನಂತಿ ಅಷ್ಟೇ ಮಾಡ್ತೀನಿ, ನನ್ನ ಅಪೇಕ್ಷೆಯನ್ನು ಜಿಲ್ಲಾ ಚುನಾವಣಾಧಿಕಾರಿಗೆ ಕೊಡ್ತೀನಿ. ನಿರ್ಣಯ ತೆಗೆದುಕೊಳ್ತಕ್ಕಂಥದ್ದು ಚುನಾವಣಾ ಶಾಖೆ, ಚುನಾವಣೆ ಇಲಾಖೆಗೆ ಬಿಟ್ಟಿರ್ತಕ್ಕಂಥದ್ದು.
ಸರ್, ಈಗ ನೀವು ಬ್ಯಾಂಕಿಂಗ್.
ಈ ಬ್ಯಾಂಕಿಗೆ ಪ್ರತಿ ವರ್ಷ ಒಂದು ಆಡಿಟ್ ಇದೆ. ಈ ಬ್ಯಾಂಕು ಆರ್ ಬಿ ಐ ಕಂಟ್ರೋಲಲ್ಲಿದೆ. ಈ ಬ್ಯಾಂಕು ನಬಾರ್ಡ್ ಮತ್ತು ಆರ್ ಬಿ ಐ ಕಂಟ್ರೋಲಲ್ಲಿದೆ. ಆರ್ ಬಿ ಐ ಇಂಡಿಪೆಂಡೆಂಟ್ ಆಗಿ ಪ್ರತಿ ವರ್ಷ ಇಪ್ಪತ್ತು ದಿವಸಗಳ ಕಾಲ ಸ್ಥಳಕ್ಕೆ ಹೋಗಿ ಅನೇಕ ಪ್ರತಿಯೊಂದಕ್ಕೂ ಕೂಡ ಪ್ರತಿಯೊಂದು ಇಲಾಖೆಯಲ್ಲಿ ಲೋನ್ ಕೊಟ್ಟಂಥ ಜಾಗಕ್ಕೂ ಕೂಡ ರ್ಯಾಂಡಮ್ ಆಗಿ ಚೆಕ್ ಮಾಡ್ತಾರೆ. ಪದ್ಧತಿ ಇದೆ ಆರ್ ಬಿ ಐ. ಆ ರೀತಿ ಎಲ್ಲ ಆಡಿಟ್ಗಳು ಆಗಿದೆ. ಆಡಿಟ್ಗಳ ವರದಿಯನ್ನು ನಾವು ಮಹಾಸಭೆಯಲ್ಲೂ ಮಂಡಿಸ್ತೀವಿ ಯಾವಾಗಲೂ. ಈ ಸಲ ಮಾಡಿಸಿದ್ದೀವಿ. ನಾವು ಯಾವುದಾದ್ರು ಕದ್ದು ಮುಚ್ಚಿ ಮಾಡೋದಕ್ಕಾಗೋದಿಲ್ಲ. It is not controlled by me, it's controlled by R B I. R B I audit ರಿಪೋರ್ಟನ್ನು ನಾನು ಈ ಜಿಲ್ಲೆಯ ಮಹಾಸಭೆಯಲ್ಲಿ ನಾವು ಮಂಡಿಸಿದ್ದೀವಿ. ಮಹಾಸಭೆಯಲ್ಲಿ ಮಂಡಿಸಿದ್ದೇವೆ. ಮಹಾಸಭೆಯಲ್ಲಿ ಎಲ್ಲರಿಗೂ ಗೊತ್ತಾಗಿದೆ ಏನಿದೆ ಏನಿಲ್ಲ ಅಂತೇಳಿ. ಚುನಾವಣೆಯ ಸಂದರ್ಭದಲ್ಲಿ ಮಾಡ್ತಕ್ಕಂಥ ಆರೋಪಗಳು, ಅದಕ್ಕೆ ನಾವು ಹೆಚ್ಚು ಬೆಲೆ ಕೊಡಬೇಕಂತದ್ದಾಗಲಿ ಹೆಚ್ಚು ತಲೆಗೆ ಹಚ್ಕೊಳ್ಬೇಕಂತ ಅವಶ್ಯಕತೆ ಇಲ್ಲ. ನಾವೇನು ಆರೋಪ ಮಾಡಿದ್ರು ಆರೋಪ ನನ್ನ ಆಡಿಟ್ ಮೇಲೆ ಪರಿಣಾಮ ಬೀರೋದಿಲ್ಲ. ಆಡಿಟ್ ಮೇಲೆ ನಿಜ ಸ್ವರೂಪ ಮತ್ತು ಆಡಿಟ್.
ಸರ್, ತಾವು ರಾಜ್ಯ.
ಕೂಸು ಹುಟ್ಟೋಕ್ಕಿಂತ ಮುಂಚೆ ಕುಳಾಯಿ ಹೊಸ್ಕೊಳ್ಬೇಕಾದ ಅವಶ್ಯಕತೆ ಇಲ್ಲ. ಮುಂಚೆ ಕೂಸು ಹುಟ್ಟಲಿ, ಕೂಸು ಹುಟ್ಟಿದ್ಮೇಲೆ ಕುಳಾಯಿ ಬಗ್ಗೆ ಯೋಚನೆ.